ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್ ನಮಸ್ತೆ, ಹೇಳಿ.
ನಮಸ್ಕಾರ ಸರ್, ಇದೊಂದು Skoda Loura ಯಾವುದಿದು?
ಹಾಂ ಸರ್ ಹೇಳಿ. ಹೌದು ಸರ್, Loura.
Laura ಮಾಡಲ್ ಎಷ್ಟಿದು?
ಸರ್ 2008.
2008 ಮಾಡಲ ಇದು?
ಹಾಂ, 8 ಮಾಡಲು.
ಸರ್, ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸರ್ ನಾನು ಐದನೇನಾಗಿದ್ದೀನಿ.
ಹ್ಞೂ.
ನಾನು ಇನೋವಾ ತಗೊಂಡೆ ಈಗ.
ಹಾಂ ಹಾಂ.
ಇನೋವಾಕ್ಕೆ ಲೋನ್ ಹಾಕ್ಸೋಣ ಅಂತ ಇದ್ದೀನಿ. ಲೋನ್ ಹಾಕ್ಸೋಕ್ಕೆ ಸ್ವಲ್ಪ ಹಾಕ್ಸಿದ್ರು ಸ್ವಲ್ಪ ಅಮೌಂಟ್ ಕಮ್ಮಿ ಅದಕ್ಕಾಗಿ ಇದು ಮಾರೋಣ ಅಂತ.
ಇದು ಈ ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್. FC ಕಟ್ಟಲಿಲ್ಲ, ಇದು FC ಆಗಿದೆ.
ಹ್ಞೂ.
29 ಗಂಟೆಗೆ FC ಮಾಡಿಸ್ದೆ.
ಹಾಂ.
ಇನ್ಸೂರೆನ್ಸು ಕಟ್ಟಿಲ್ಲ ಸರ್.
ಹೌದಾ? ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಂಗೆ ಕೊಡ್ತೀನಿ, ಆ ಪಾರ್ಟಿನೇ ಮಾಡಿಸ್ಕೊಳ್ಳಿ.
ಹಂಗೆ ಕೊಡ್ತೀರಾ?
ಹಾಂ, ಇನ್ಸೂರೆನ್ಸು. ಹಾಂ, ಇಲ್ಲ ಇಲ್ಲ ಸರ್, ಎಲ್ಲ ಏನಿಲ್ಲ, ಏನು ಒಂದು ರೂಪಾಯಿ ಏನಿಲ್ಲ.
ವೆಹಿಕಲ್ ಮೇಲೆ ಲೋನ್ ಗೀನ್ ಇಲ್ಲ ಅಲ್ಲ?
ಟೈರ್ ಒಂದು 50% ಐತೆ.
ಹಾಂ.
ಆಮೇಲೆ ಕ್ಲಚ್ ಹೊಸ್ತು ಹಾಕ್ಸಿದ್ದೀನಿ, ಮೊನ್ನೆ ಹಾಕ್ಸಿದ್ದೀನಿ.
ಹಾಂ.
ಆಮೇಲೆ ಆ ಟಚ್ ಸ್ಕ್ರೀನ್ ಸೆಟ್ ಐತೆ, A1 ಯಾವುದೋ 1+ ಯಾವುದೋ ಬರ್ತದಲ್ಲ ಅದೈತೆ.
ಹಾಂ ಹಾಂ.
ಪವರ್ ವಿಂಡೋಸ್ ಎಲ್ಲ ವರ್ಕ್ ಐತೈತೆ.
ಹ್ಞೂ, ಇದು features power window, power steering, AC?
AC, power steering, air bag ಎಲ್ಲ ಇದೆ ಸರ್, ಎಲ್ಲ ಫೀಚರ್ಸ್ ಇದೆ.
ಹ್ಞೂ
ಸನ್ರೂಫ್ ಇದೆ. ಸನ್ರೂಫ್ ಅಂದ್ರೆ ಮೋಟ್ರ್ ಏನೋ ರಿಪೇರಿ ಆಗಿರ್ಬೋದು, ಸನ್ರೂಫ್ ವರ್ಕ್ ಐತೆ, ಸನ್ರೂಫ್ ಇದೆ.
ಹ್ಞೂ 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 ಟಾಪ್ ಎಂಡಾ ಇದು?
ಆಮೇಲೆ ಹಾಂ, top end sir, top end.
Top end ಗಾಡಿ. ಹ್ಞೂ, ಟೈರ್ಗಳನ್ನು?
ಟೈರ್ ಒಂದು 50% ಐತೆ ಸರ್. ಸ್ಟೆಪ್ನಿ ಹೊಸ ಸ್ಟೆಪ್ನಿ ಐತೆ, ಅನ್ಯೂಸು.
ಹ್ಞೂ ಹ್ಞೂ ಮ್ಯಾಗ್ವಿಲ್ ಬರ್ತದೆ ಇದು?
ಹಾಂ, ಎಲ್ಲ ಮ್ಯಾಗ್ವಿಲ್ ಸರ್.
ಐದು ಮ್ಯಾಗ್ವಿಲಿಯಾ?
ಹಾಂ, ಐದು ಮ್ಯಾಗ್, ಐದು ಡಿಸ್ಕ್, ಒಂದು ಸ್ಟೆಪ್ನಿದೊಂದು ಡಿಸ್ಕ್ ಇದೆ, ಡಿಸ್ಕ್ ಅಂತ.
ಹಾಂ ಹಾಂ, ಫೋರ್ ಮ್ಯಾಗ್ವಿಲ್ ಬರ್ತದೆ.
ಇದು 4 ಮ್ಯಾಗ್ ವೀಲು.
ಹ್ಞೂ ಹ್ಞೂ ರೇರ್ AC, back AC ಎಲ್ಲ ಬರ್ತದೆ.
ಮತ್ತೆ ಎಲ್ಲ ಎಲ್ಲ AC ಎಲ್ಲ ಸೂಪರ್ ಆಗಿದೆ.
ಹ್ಞೂ ಹ್ಞೂ
ಆಮೇಲೆ ಅದ್ರದ್ದು ಏನು ಪ್ರಾಬ್ಲಮ್ ಅಂದರೆ ವಿನ್ಶೀಲ್ಡ್ ಫ್ರಂಟ್ದು ಸ್ವಲ್ಪ ಹೊಡೆದೋಗೈತೆ.
ಹ್ಞೂ ಹಾಂ ಹಾಂ, ಫ್ರಂಟ್ದಾ?
ಅದು ಹಾಂ ಹಾಂ, ಫ್ರಂಟು.
ಫ್ರಂಟಾ? ಹ್ಞೂ ಹ್ಞೂ
ಆಮೇಲೆ FC ಮಾಡಿಸೋತ್ತಿಗೆ ಒಂದು ಸ್ವಲ್ಪ ಸಣ್ಣ ಹೊಡೆದೋಗಿತ್ತಲ್ಲ ಅಂದ್ಬಿಟ್ಟು ನಾನೊಂದು 500 ರೂಪಾಯಿ ಕೊಟ್ಟು ಮಾಡಿಸ್ದೆ.
ಹಾಂ ಹಾಂ ಹಾಂ.
ಅದು ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಬಿಟ್ರೆ ಗಾಡಿ ಸೂಪರ್ ಆಗೈತೆ ಸರ್.
ಇನ್ನೇನಿಲ್ಲ.
1,16,000 ಓಡೈತೆ. ಇಲ್ಲ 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 ಇಲ್ಲ, ಈಗ ನಾನು ಕ್ಲಚ್ ಹಾಕ್ಸಿದ್ನಲ್ಲ, ಕ್ಲಚ್ ಹಾಕ್ಸಿದಾಗ ಆ ಫ್ಲೂಡು ಏರ್, ಇದು ಕ್ಲಚ್ದು ಏರ್ ತೆಗಿಯೋಕ್ಕೆ, ಫ್ಲೂಡ್ ಏರ್ ತೆಗಿಯೋಕ್ಕೆ ತೆಗ್ದಿರೋದು ಬಿಟ್ರೆ ಹಂಗೇನಿಲ್ಲ.
ಹಾಂ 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 ಹಾಂ
ನಾನು ಅದೇ ಫುಲ್ ಅದೇ ಯೂಸ್ ಮಾಡ್ತಾ ಇದ್ದಿದ್ದು, ಈಗಲೂ ಅದನ್ನೇ ಯೂಸ್ ಮಾಡ್ತಿದ್ದೀನಿ.
ಹಾಂ ಹಾಂ.
ಈಗಲೂ ಸಂತೆಗೆ ಹೋಗಿ ಬಂದೆ.
ಹೌದಾ?
ಹಾಂ
ಇದು ವೆಹಿಕಲ್ ಲೊಕೇಶನ್ ಎಲ್ಲಿ ಬರ್ತದೆ?
ಸರ್, ಕೊಡಗು ಕುಶಾಲನಗರ ಕೇಳಿದ್ದೀರಾ?
ಕುಶಾಲನಗರ.
ಸರ್, ನಿಮ್ದು ಯಾವ ಊರು?
ಮೈಸೂರು.
ಹೌದಾ, ಕುಶಾಲನಗರ, ಕುಶಾಲನಗರ ಹಾರಂಗಿ ರೋಡು.
ಸರ್. ಹ್ಞೂ, ಓಕೆ ಓಕೆ. ಈಗ ಎಷ್ಟು ಹೇಳ್ತೀರಾ ಸರ್ ರೇಟ್ ಗಾಡಿಗೆ?
ಸರ್, ಅದು 180 ಕೊಡ್ತೀನಿ, 180 ಹೇಳ್ತೀನಿ ಸರ್.
180 ಹೇಳ್ತಿದ್ದೀರಾ? ಇದು ನೆಗೋಷಿಯಬಲ್ ಏನು?
ಹ್ಞೂ. ಸ್ವಲ್ಪ ಸರ್.
ಸ್ಲೈಟ್ಲಿ.
ಒಂಚೂರು ಸ್ವಲ್ಪ ಸ್ವಲ್ಪ ಏನಾದ್ರು ಮಾಡೋಣ, ಯಾಕೆಂದ್ರೆ ಸ್ವಲ್ಪ ವಿನ್ಶೀಲ್ಡ್ ಹೋಗೈತೆ.
ಹಾಂ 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 180 ಹೇಳ್ತಿದ್ದೀರಾ, ಸ್ಲೈಟ್ ನೆಗೋಷಿಯಬಲ್ ಹೇಳ್ತಿದ್ದೀರಾ?
ಆಮೇಲೆ ಸ್ವಲ್ಪ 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 ಆಚೆ ಈಚೆ ಮಾಡೋಣ ಸರ್.
ಹ್ಞೂ ಹ್ಞೂ
ಗಾಡಿದು ಪ್ರಾಬ್ಲಮ್ ಏನೇನೈತೆ ಅಂತ ಹೇಳ್ಬಿಟ್ಟೆ ಕೊಡೋದು ನಾನು, ಯಾಕೆಂದ್ರೆ ಪಾಪ ತಗೊಂಡೋದ್ರು ತೂ ಅಂತ ಉಗಿಬಾರ್ದು ನನಗೆ.
ಹೌದೌದು, ಅವ್ರಿಗೂ ತೊಂದರೆ ಆಗ್ಬಾರ್ದು, ನಿಮಗೂ ತೊಂದರೆ ಆಗ್ಬಾರ್ದು.
ಏನೇನು ಉಂಟು ಅಂದ್ರೆ right side power window ಒಂದು ವರ್ಕ್ ಆಗ್ತಾ ಇಲ್ಲ, ಅದು ಕೇಬಲ್ ಕಟ್ ಆಗೈತೆ, ಅದೊಂದು ಸರಿ ಮಾಡಿಸ್ಕೋಬೇಕು.
ನಿಮಗೂ ತೊಂದರೆ ಆಗ್ಬಾರ್ದು. ಹಾಂ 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 ಹ್ಞೂ
ಒಂದು ವಿನ್ಶೀಲ್ಡು. ವಿನ್ಶೀಲ್ಡ್ ಆಯ್ತಾ?
ಹ್ಞೂ
ಎರಡು ಆಯ್ತು. ಆಮೇಲೆ ಹೆಡ್ಲೈಟ್ದು ಸ್ವಿಚ್ ಹೋಗೈತೆ.
ಹೌದಾ?
ಹೆಡ್ಲೈಟ್ ಬರ್ತೈತೆ.
ಹಾಂ ಹಾಂ ಡಿಮಾಂಡ್ ಹಾಂ.
ಆ ಸ್ವಿಚ್ ಡಿಮಾಂಡ್ ಇಪ್ಪು ಎಲ್ಲ ಬರ್ತೈತೆ. ಎಲ್ಲ ಬರ್ತೈತೆ. ಹೆಡ್ಲೈಟ್ ಫಾಗ್ಗೆ ಆನ್ ಆಯ್ತಾ ಇಲ್ಲ, ಅದೊಂದು ಸ್ವಿಚ್ ಹೋಗೈತೆ.
ಹ್ಞೂ ಹ್ಞೂ ಹಾಂ
ಆಮೇಲೆ AC ಎಲ್ಲ ಸೂಪರ್ ಆಗಿ ಬರ್ತೈತೆ. AC ಇದು ಗ್ರಿಲ್ ಬರ್ತದ ನೋಡಿ.
ಹಾಂ
ಆ ಗ್ರಿಲ್ ಒಂದೆರಡು ಕಟ್ಟಾಗವೆ.
ಗ್ರಿಲ್ಗಳು.
ಆ ಗ್ರಿಲ್ಗಳು.
ಹ್ಞೂ ಹ್ಞೂ
ಆಮೇಲೆ ಬಂದು ಫ್ರಂಟ್ ಆಗಲಿ ಗಾಡಿಯಲ್ಲಿ ಟಚ್ ಆಗಿ ಟಚ್ ಆಕ್ಷನ್ ಗೀಕ್ಷನ್ ಆಗಿಲ್ಲ, ಎಲ್ಲೂ ಟಚ್ ಆಗಿಲ್ಲ.
ಡೆಂಟು ಕ್ರಾಚ್ ಏನಿಲ್ಲ?
ಡೆಂಟು ಎಲ್ಲಿ ಡೆಂಟು ಇಲ್ಲ ಸರ್, ಡೆಂಟ್ ಎಲ್ಲೂ ಆಗಿಲ್ಲ. ಬ್ಯಾಕು ಬ್ರೇಕ್ ಲೈಟ್ ಬರ್ತದ ನೋಡಿ.
ಹಾಂ ಹಾಂ
ಆ ಬ್ರೇಕ್ ಲೈಟ್ದು ಒಂದು ಚೂರು ಒಂದು 2 ಇಂಚಷ್ಟು ಹೊಡೆದೋಗೈತೆ ಅಷ್ಟೇ ಬ್ರೇಕ್ ಲೈಟ್ ಹತ್ರ.
ಹಿಂದ್ಗಡೆ?
ಅದು ಲೈಟೇ.
ಹೌದಾ?
ಹಾ, ಅದು ಬಿಟ್ರೆ ಫುಲ್ ಟಾಪ್ ಎಂಡ್ ಸರ್ ಇದು.
ಹ್ಞೂ ಹ್ಞೂ ಹಾಂ, ಈಗ 180 ಹೇಳ್ತಿದ್ರ, ನೆಕ್ಸ್ಟ್ ಲೈಟ್ ನೆಗೋಷಿಯಬಲ್ ಅಲ್ಲ.
ಗಾಡಿ
ಕೊಡಗು ವಿಶಾಲನಗರ, ಅದು ಕುಶಾಲನಗರ.
ಹೌದೌದು, ಕುಶಾಲನಗರ.
ಹ್ಞೂ ಹ್ಞೂ
ಹಾರಂಗಿ ಡ್ಯಾಮ್ಗೆ ಹೋಗಿದ್ದೀರಾ ಸರ್?
ಹ್ಞೂ ಹ್ಞೂ ಏನಣ್ಣ?
ಹಾರಂಗಿ ಡ್ಯಾಮ್ ಹೋಗಿದ್ದೀರಾ?
ಹಾಂ.
ಅದೇ ಕುಶಾಲನಗರದಿಂದ ಹಾರಂಗಿ ಡ್ಯಾಮ್ಗೆ ಹೋಗೋ ರೋಡು.
ಹೌದಾ?
ಹಾಂ.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾವು ಗಾಡಿನ.
ಹಾಂ.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಓಕೆ ಅಣ್ಣ.
Thank you.
ಓ, ಸರಿ ಸರಿ.